ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಕನ್ನಡದಲ್ಲಿ ಪ್ರಜಾನಿಷ್ಠೆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ ಬಿ ಎ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ನೀವು ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ ನಲವತ್ತೈದು ನಿಮಿಷ ಆಗಿರುತ್ತೆ. ಒಟ್ಟು ಅಂಕಗಳು ಇಪ್ಪತ್ತೈದಾಗಿರುತ್ತೆ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಟ್ಟು ನಿಮಗೆ ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಇದಕ್ಕೆ ಪ್ರಶ್ನೆ ಒಂದರಲ್ಲಿ ಅನ್ವರ್ಥನಾಮ ಪದಗಳ ಗುಂಪಿಗೆ ಸೇರುವ ಪದವಿದು. ಅನ್ವರ್ಥನಾಮಕ್ಕೆ ಸೇರುವಂತಹ ಪದಗಳು ಇಲ್ಲಿದೆ ಮಕ್ಕಳ, ಯಾವುದು ಅಂತ ನೀವು ಆಯ್ಕೆ ಮಾಡಿ ಬರೀಬೇಕು. ಆಯ್ಕೆಗಳು ನೋಡಿ, ಕೆಂಪು, ವಿದ್ವಾಂಸ, ಈಶಾನ್ಯ ಹಾಗೂ ಪರ್ವತ. ಪ್ರಶ್ನೆ ಎರಡು, ಪರಿಮಾಣ ವಾಚಕ ವಾಚಕಕ್ಕೆ ಉದಾಹರಣೆಯಾದ ಪದವಿದು. ಆಯ್ಕೆಗಳು ಹಲವು, ಹಳತು, ಹಿರಿಮೆ ಹಾಗೂ ಒಳ್ಳೆಯ. ನೆಕ್ಸ್ಟ್ ನೋಡಿ ಪ್ರಶ್ನೆ ಮೂರು, ದ್ವಿಗ್ವ ದಿಗ್ವಾಚಕ ನಾಮಪದಕ್ಕೆ ಉದಾಹರಣೆಯಾದ ಪದವಿದು. ಆಯ್ಕೆಗಳು ಸಹದೇವ, ವಿದ್ವಾಂಸ, ಮೂಡಣ ಹಾಗೂ ಪರ್ವತ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ನಾಲ್ಕನೆಯ ಪದವನ್ನು ಬರೆಯಿರಿ. ಎರಡು ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ ಮಕ್ಕಳ ಇದಕ್ಕೆ. ಪ್ರಶ್ನೆ ನಾಲ್ಕು, ಅಕ್ಷರ ವಿಜಾತಿ ಸಂಯುಕ್ತಾಕ್ಷರ. ಅಕ್ಕರ ಅಂದರೆ ಯಾವುದು? ನೆಕ್ಸ್ಟ್ ಪ್ರಶ್ನೆ ಐದರಲ್ಲಿ ನಾವು ಉತ್ತಮ ಪುರುಷ ಸರ್ವನಾಮ ಯಾರು ಅನ್ನೋದನ್ನು ಬರಿಬೇಕಾಗತ್ತೆ ನೀವು, ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಆರರಲ್ಲಿ ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೆಯಿತು? ಪ್ರಶ್ನೆ ಏಳು, ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕರಾಗಿ ನಿಂತಿದ್ದವರು ಯಾರು? ನೆಕ್ಸ್ಟು ಪ್ರಶ್ನೆ ಎಂಟು, ಬನದಮ್ಮನ ಹಳ್ಳಿಯ ಜನರು ಎಲ್ಲಿ ಪಂಚಾಯಿತಿ ಸೇರಿದ್ದರು? ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂಬತ್ತು, ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನನ ನಿಲುವೇನು? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಇಲ್ಲಿ ಎರಡು ಪ್ರಶ್ನೆ ಮೂರು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಹತ್ತರಲ್ಲಿ ಪ್ರಾಚೀನ ಗುಡಿ ಗೋಪುರಗಳು ಗೂಬೆಯ ಮನೆಗಳಾಗಿದ್ದವು.
ಪ್ರಶ್ನೆ ಹನ್ನೊಂದರಲ್ಲಿ ಗಂಡಸರು ರಂಗುರಾಯರೇ, ಈ ಎರಡೂ ಹೇಳಿಕೆಗೆ ಸಂದರ್ಭ ಸಹಿತವಾಗಿ ನೀವು ಸ್ವಾರಸ್ಯವನ್ನು ವಿವರಣೆ ಕೊಡಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕವಿಯ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳನ್ನು ಬರೆಯಿರಿ. ಇಲ್ಲಿ ನಿಮಗೆ ಒಂದೇ ಪ್ರಶ್ನೆ ಇರುತ್ತೆ, ಒಟ್ಟು ಮೂರು ಅಂಕಗಳಿರುತ್ತೆ ಮಕ್ಕಳ. ಪ್ರಶ್ನೆ ಹನ್ನೆರಡರಲ್ಲಿ ಶಿವರಾಮ ಕಾರಂತರು ಇವರ ಬಗ್ಗೆ ನೀವು ಕರಿ ಕವಿ ಪರಿಚಯವನ್ನು ಮಾಡಿಕೊಡ್ಬೇಕಾಗತ್ತೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ. ಒಂದು ಗಾದೆ ಮಾತು ವಿಸ್ತರಣೆ ಇರುತ್ತೆ, ಮೂರು ಅಂಕಗಳಿರುತ್ತೆ ಮಕ್ಕಳ. ಪ್ರಶ್ನೆ ಹದಿಮೂರರಲ್ಲಿ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಥವಾ ಕೈ ಕೆಸರಾದರೆ ಬಾಯಿ ಮೊಸರು, ಈ ಎರಡು ಗಾದೆ ಮಾತುಗಳಲ್ಲಿ ಯಾವ್ದಾದ್ರು ಒಂದನ್ನು ನೀವು ವಿಸ್ತರಣೆ ಮಾಡಿ ಬರಿಬೇಕಾಗತ್ತೆ ಮಕ್ಕಳ. ನೀವು ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ಗೆ ಹೋದರೆ ಅಲ್ಲಿ ಗಾದೆ ಮಾತುಗಳು ಅಂತಲೇ ಒಂದು ಪ್ಲೇಲಿಸ್ಟ್ ಫೋಲ್ಡರ್ ಇದೆ ಮಕ್ಕಳ. ಅಲ್ಲಿ ನಿಮಗೆ ಎರಡಕ್ಕೂ ಸಹ ವಿವರಣೆ ಸಿಗುತ್ತೆ ಮಕ್ಕಳ. ಬೇಕಾದರೆ ನೀವು ಅದನ್ನು ಸಹ ರೆಫರ್ ಮಾಡ್ಕೋಬೋದು ಮಕ್ಕಳ. ಇಲ್ಲಿಗೆ ಪ್ರಜಾನಿಷ್ಠೆ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ ಬಿ ಎ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನ ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.